ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ಮೊಬೈಲ್ ರಿಲೇಟೆಡ್ ವಿಡಿಯೋ ಆಗಿರುತ್ತೆ. ನಾನು ಹೇಳೋ ಈ ಮೂರು ಸೆಟ್ಟಿಂಗ್ ಮಾಡೋದ್ರಿಂದ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. Setting number one, call forwarding. ಅಕಸ್ಮಾತು ನಿಮ್ಮ ಮೊಬೈಲ್ ನಂಬರ್ ಯಾವ್ದಾದ್ರು Call Forwarding ಆಗಿತ್ತು ಅಂದ್ರೆ ಅದಾಗಿದೆಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿನಿ. ಸೆಟ್ಟಿಂಗ್ ನಂಬರ್ ಟು, ಅಕಸ್ಮಾತ್ ಮಿಸ್ ಆಗಿ Call Forwarding ಆಗಿತ್ತು ಅಂದ್ರೆ ಅದನ್ನ ಹೆಂಗ್ ರಿಮೂವ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿನಿ. Setting number three, I M E I ನಂಬರ್ನ ಹೇಗೆ ಚೆಕ್ ಮಾಡಬೇಕು ನಿಮ್ಮ ಮೊಬೈಲಿಂದ ಅಂತ ಅದನ್ನ ಕೂಡ ತಿಳಿಸ್ಕೊಟ್ಟಿನಿ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಕೊಡ್ತಾ ಹೋಗ್ತೀನಿ. ಮತ್ತೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಫಸ್ಟ್ ನೀವೇನ್ ಮಾಡ್ತೀರಾ ಅಂದ್ರೆ ಈ ಕಾಲಿಂಗ್ ಸಿಂಬಲ್ ಫೋನ್ ಅಂತ ಇದೆಯಲ್ಲ ಅದನ್ನ ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ಇಲ್ಲಿ ಡೌನ್ ಕೀಪ್ಯಾಡ್ ಬರುತ್ತಲ್ಲ, ಕೀಪ್ಯಾಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದು ಆ ಕೋಡ್ಸ್ನ ಹಾಕ್ಬಿಟ್ಟು ನೀವು ಒಂದೊಂದೇ ಚೇಂಜಸ್ ಮಾಡಬೇಕು. ಸ್ಟಾರ್ಟಿಂಗ್ ಬಂದು ಕಾಲ್ ಫಾರ್ವರ್ಡು ಅಂದ್ರೆ ನಿಮ್ದು ಯಾವ್ದೇ ಕಾಲ್ ಬರ್ತಿದ್ರೆ ನಿಮ್ಗೆ ಬೇರೆಯವ್ರಿಗೆ ಹೋಗೋ ತರ ಅಕಸ್ಮಾತ್ ನಿಮಗೆ ಗೊತ್ತಿಲ್ದಲೇ ಆಗಿದ್ರೆ ಅವಾಗ ನೀವು ಈ ಕೋಡ್ ಯೂಸ್ ಮಾಡಿ ಚೆಕ್ ಮಾಡ್ಬೋದು ಏನಾದ್ರೂ ಆಗಿದೆಯಾ ಅಂತ. ಏನ್ ಮಾಡ್ಬೇಕು ಅಂದ್ರೆ star hash six one hash ಅಂತ ಕೊಟ್ಬಿಟ್ಟು ಇಲ್ಲಿ ಕಾಲಿಂಗ್ ಸಿಂಬಲ್ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮ್ಗೆ ಯಾರ್ಯಾರಿಗೆ ಕಾಲ್ ಫಾರ್ವರ್ಡ್ ಆಗಿದೆ ಅಂತ ತೋರಿಸುತ್ತೆ, ಆಗಿಲ್ಲ ಅಂದ್ರೆ ಆಗಿಲ್ಲ ಅಂತ ತೋರಿಸುತ್ತೆ. ಓಕೆನಾ? ನೋಡಿ, Call Forwarding ಅಂತ ಬಂತು. Voice not forwarded, data not forwarded, fax, S M S, sync, async, ಆಮೇಲೆ ಪ್ಯಾಕೆಟು, ಟ್ಯಾಬ್ಲೆಟ್ ಯಾವುದು ಫಾರ್ವರ್ಡ್ ಆಗಿಲ್ಲ. ನೀವು ತಲೆ ಕೆಡ್ಸ್ಕೊಳಂಗಿಲ್ಲ. ಅಕಸ್ಮಾತ್ ಇಲ್ಲಿ ಏನಾದ್ರು ಫಾರ್ವರ್ಡೆಡ್ ಅಂತ ಏನಾದ್ರು ಬಂತು ಅಂದ್ರೆ ನಿಮಗೆ ಗೊತ್ತಿಲ್ಲದಲೇ ಆಗಿದ್ರೆ ಅವಾಗ ಏನ್ ಮಾಡ್ಬೇಕು ಅಂದ್ರೆ ನೆಕ್ಸ್ಟ್ ಇನ್ನೊಂದು ಕೋಡು, ಈ ಕೋಡ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ Call Forwarding Deactivate ಆಗುತ್ತೆ. ಅದ್ರದ್ದು ಕೋಡ್ ಬಂದು hash hash zero zero two hash ಅಂತ ಕೊಡಿ. ಕೊಟ್ಬಿಟ್ಟು ಸೇಮು ಇದೇ ಕಾಲಿಂಗ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನೋಡಿ ಈಗ ಡಿಲೀಟ್ ಆಗುತ್ತೆ, ತೋರಿಸುತ್ತಲ್ಲಿ ನೋಡಿ Call forwarding erase was successful, ಎರಡು ಆಯ್ತು. ಈಗ ನೀವು ಅಕಸ್ಮಾತ್ ಮಿಸ್ ಆಗಿ ನಿಮ್ಗೆ ಗೊತ್ತಾಗ್ದಲೆ Call Forwarding ಆಗಿದ್ರೆ ಈ ಕೋಡ್ ಯೂಸ್ ಮಾಡಿ ಅದನ್ನು ಎರೇಸ್ ಮಾಡ್ಬೋದು. ಓಕೆನಾ? ಈಗ ಸ್ಕ್ಯಾಮರ್ಸ್ ಎಲ್ಲ ಈ ತರ ಆನ್ಲೈನ್ ಅಲ್ಲಿ ಏನಾನ ಆಕ್ಟಿವಿಟೀಸ್ ಮಾಡಿ ಅವ್ರು ನಿಮಗೆ ಗೊತ್ತಾಗ್ದಲೆ ಏನ್ ಬೇಕಾದ್ರೂ ಮಾಡ್ತಿರ್ತಾರೆ. ನೀವು ಈ ಸೆಟ್ಟಿಂಗ್ಸ್ ಒಂದ್ಸತಿ ಚೆಕ್ ಮಾಡಿ, ಅಕಸ್ಮಾತ್ ಫಾರ್ವರ್ಡ್ ಆಗಿದ್ರೆ ಎರೇಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ ಮೊಬೈಲ್ ಏನಾದ್ರು ಕಳ್ದೋಗಿದ್ರೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಫಸ್ಟ್ ಅವ್ರು ಕೇಳೋದೇ I M E A number. ಅದನ್ನ ನೀವು ಕೊಟ್ರೇನೆ ನಿಮ್ ಮೊಬೈಲ್ ಎಲ್ಲಿದೆ ಅಂತ ಟ್ರೇಸ್ ಮಾಡೋಕ್ಕಾಗೋದು. ಅದನ್ನ ಹೆಂಗ್ ಫೈಂಡ್ ಔಟ್ ಮಾಡೋದು ನಿಮ್ಮ ಮೊಬೈಲ್ ಅಲ್ಲಿ ಅಂದ್ರೆ ಈ ಥರ್ಡ್ ಕೋಡ್ ಯೂಸ್ ಮಾಡಬೇಕು. ಥರ್ಡ್ ಕೋಡ್ ಬಂದು star hash zero six hash ಅಂತ ಕೊಟ್ರೆ ಟಕ್ ಅನ್ನಂಗೆ ಡಿಸ್ಪ್ಲೇ ಆಗುತ್ತೆ I M E number. ಇದನ್ನ ಕ್ಲೀನಾಗಿ ಯೂಸ್ ಮಾಡ್ಕೊಬೋದು ನೀವು. ಏನಾದ್ರು ಮೊಬೈಲ್ ಕಳ್ದೋದಾಗ ಟ್ರೇಸ್ ಮಾಡೋದಕ್ಕೆ ಸಖತ್ ಯೂಸ್ಫುಲ್ ಆಗುತ್ತೆ. ಓಕೆನಾ? ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು.